ಏನವ ಏನೋ ಮಾತಾಡ್ಬೇಕು ಅಂತ ಕರ್ಬಿಟ್ಟು ಸುಮ್ಮನೆ ಕುಂತಿದ್ದಿ? ಅದೇ ಕಣಮ್ಮ, ಫೋನಲ್ಲಿ ಮಾತಾಡ್ಬೇಕಾರೆ ಕೇಳಿಸ್ಕೊಂಡೆ, ತನು ಏನೋ ಬಿಟ್ಟು ಹೊಂಟೋಗಿದ್ದಾಳಂತೆ. ಅಯ್ಯೋ ಕಣವ ದರಿದ್ರ ಮುಂಡೆ, ಅದು ಯಾಕೆ ಹೋದ್ಲೋ ಏನೋ. ಅದೇನೋ ಸೀರಿಯಲ್ ಅದಂತದು ಧಾರಾವಾಹಿ ತೆಗಿಯೋಕ್ಕೆ ಕರೆದವ್ರೆ ಅಂದ್ಬಿಟ್ಟು ಏನೋ ಹೇಳದ್ಲಂತೆ ಗಂಡನ ಕುಟೆ. ಹೇಳದ್ಮೇಲೆ ಅವನು ಬೇಡ ಹೋಗೋದು, ಮಕ್ಕಳು ಚಿಕ್ಕವು ಸುಮ್ಮನಿರು, ಬೇಕಾದ್ರೆ ಮಕ್ಳು ಗಿಕ್ಳು ದಪ್ಪ ಐತೆ ನೋಡೋದ, ಇನ್ನೊಂದ್ಸತಿ ಅವಕಾಶ ಸಿಕ್ಕರೆ ಹೋಗುವೆ ಅಂದ್ಕೊಂಡು ಸುಮ್ಮನೆ ಆದ್ನಂತೆ. ಹಂಗಂತ ಹೇಳ್ಬಿಟ್ಟು ಸುಮ್ಮನೆ ಅದೆಲ್ಲ ಅತ್ತಗಿತ್ತಾಗ ಅಡ್ಗೆನಾಗವ್ರೆ. ಅವ್ರೇನೋ ಅಮ್ಮದೆಲ್ಲ ಅತ್ತಗಿತ್ತಾಗ ಹೋದಾಗ ಇವಳು ಹೊಂಟೋಗಳೆ. ಅವಳು ಅವ್ವನ್ನ ಕರ್ಕೊಂಡು ಎಲ್ಲ ಹೊಂಟೋಗ್ಬಿಟ್ಟು ನಾನು ಬರೋಕಿಲ್ಲ ಗಿರಕಿಲ್ಲ ಅಂತ ಅಂದ್ಲಂತೆ. ಗಂಡಂಗೆ ಬರ್ತು ಜಗಳ ಆಗಿ ಒಟ್ಟಿಗೆ ಅವಳ ಪಡ್ಗಳು ಅವಳೆ. ಈಗ ನೋಡಿದ್ರೆ ಮಕ್ಳುಗಳ್ನ ಹುಡುಟೋಗಳಲ್ಲ, ಮಕ್ಕಳು ಏನು ಒಸಿ ಅಲ್ವಂತೆ ಕಣ್ಮಗ. ಹಂಗೂ ಅವತ್ತು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಇನ್ನು ಊಟ ಬೇಕಲ್ಲ ಅವಕ್ಕೆ, ಅದಕ್ಕೆ ಡಾಕ್ಟ್ರಿಗೆ ಅವರು ಹಿಂಗೆ ಹೊಂಟೋಗಳೆ ಅಂತ ಅಂದ್ಬಿಟ್ಟು ಪೌಡ್ರು ಬರ್ಸ್ಕೊ ಬಂದಿದ್ರಂತೆ. ಆ ಪೌಡ್ರ ನೀರೊಳಕ್ಕೆ ಬಿಸಿನೀರೊಳಗೆ ಹಾಕಿ ಕದ್ರಿ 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 ಒಂಚೂರು ಅವನದು ಒಳ್ಳೆ ಎಷ್ಟ ಬಿಡ್ತಿರಂತೆ. ಈಗ ಯಾಕೋ ಕಣೆ ಭಾಳ ಬೇದಿಯಾಗಿ ಮಕ್ಕಳೆಲ್ಲ ಸೋತೋಯ್ತವೆ ಆಯ್ತೇನು ಅಂದ್ಕೊಂಡು ಪಾಪ ತನೋರತ್ತೆ ಫೋನ್ ಮಾಡಿತ್ತು. ಅಲ್ಲ ಕಣಮ್ಮ, ಇವಳಿಗೆ ಏನಮ್ಮ ಕೇಳಿ ಬಂದಿರೋದು ಥೂ. ಅಲ್ಲ ಕಣಮ್ಮ, ಗೊತ್ತಾಯ್ಕಿಲ್ವಮ್ಮ ಇವಳಿಗೆ ಒಂಚೂರುವೆ ಗೊತ್ತಾಯ್ಕಿಲ್ವ ಇವಳಿಗೆ? ಇವಳು ದಡ್ಡ ಬಾಯಲ್ಲಿ ಮುನ್ನಾಕ ಇವಳನ್ನ ಹೆಂಗಿರ್ಬೇಕು ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ದಾನೆಯ. ಪಾಪ ಮಕ್ಳು ಏನಮ್ಮ ಅನ್ಯಾಯ ಮಾಡಿದವು ಥೂ. ಅಯ್ಯಪ್ಪ, ಹೊಟ್ಟೆ ಹುರಿದು ಬೆಂಕಿ ಆಯ್ತಿದೆ ಕಣಮ್ಮ ನಿಜವಾಗ್ಲೂ. ಅಯ್ಯೋ ಮಗಳೇ, ನಿನಗಿರೋ ಕನಿ ಕಣ್ಣ ಅವಳಿಗಿಲ್ಲ ಕಣವ, ಅವಳಿಗಿಲ್ಲ ತೊಡಗಲ್ ಮುಂಡೆಗೆ. ಮಕ್ಕಳು ನೋಡಿದ್ರೆ ಒಸಿ ಚೆನ್ನಾಗಿಲ್ಲ ಕಂತಾಯಿ, ಚಿಂದಂಗವೆ ಮುತ್ನಂಗವೆ. ಅಷ್ಟು ಚೆನ್ನಾಗಿರೋ ಬಂಗಾರದಂಥ ಮಕ್ಕಳನ್ನ ಬಿಟ್ಬಿಟ್ಟು ಹೋಗೋಕ್ಕೆ ತೊಡಗಲ್ ಮುಂಡೆಗೆ ಹೆಂಗಾರು ಮುನ್ಸ್ಬತ್ತೋ ಕಾಣೆ ಕಂತಾಯಿ, ಹೆಂಗಾರು ಮುನ್ಸ್ಬತ್ತೋ ಕಾಣೆ ಲೋಪರ್ ಮುಂಡೆಗೆ, ತೊಡಗಲ್ ಮುಂಡೆಗೆ ಹೆಂಗೆ ಮುನ್ಸ್ಬತ್ತೋ, ಹೆಂಗೆ ಮುನ್ಸ್ಬತ್ತೋ ತೊಡಗಲ್ ಮುಂಡೆಗೆ. ಅಯ್ಯೋ ತಾಯಿ ಪಾಪ, ಅವಳು ಹೇಳೋದು ನೋಡಿದ್ರೆ ಕಳ್ಳ ಬಕ್ಕಳಂಗೆ ಆಯ್ತದೆ. ತಾಯಿ ಆದವಳು ಬದುಕಿದ್ದುವೆ ಮಕ್ಕಳು ಪೌಡ್ರ ಕುಡಿಬೇಕು ಅನ್ನೋದೇನವ್ವ. ಅವತ್ತೇನೋ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಡಾಕ್ಟ್ರಿಗೆ ಹಿಂಗು ಹಿಂಗೆ ಹಿಂಗೆ ಈ ಥರ ಈ ಥರ ಹಿಂಗೆ ಹೊಂಟೋಗಳೆ, ಈಗ ಮಕ್ಳಿಗೆ ಊಟದ ಗತಿ ಏನು, ಹಾಲು ಕುಡ್ಸೋದು ಇಲ್ವಲ್ಲ ಅಂತ ಅಂದಿದ್ದಕ್ಕೆ ಅದೇನೋ ಪೌಡ್ರು ಬರ್ಕೊಟ್ರಂತೆ. ಇವರು ಮೂರೊತ್ತು ಅದನ್ನೇ ಕದ್ರಿ ಕದ್ರಿ ಕುಡ್ಸೋಕ್ಕಾಗ್ಬಿಟ್ಟವ್ರೆ. ಬೇರೆ ಹತ್ಕೊಂಡು ಭಾಳ ಕಷ್ಟ ಆಗ್ಬಿಟ್ಟಿರೋದಂತೆ ಕಂತಾಯಿ ಮಕ್ಳುಗಳಿಗೆ ಭಾಳ ಕಷ್ಟ ಆಗೋಗಿದಂತೆ. ಏನು ಬೇದಿಯಾಗಿ ಸೋತೋಗಬೇಕನಮ್ಮ, ಹಿಂಗೆ ಆದರೆ ಅವು ಬದುಕೋದೇ ಕಷ್ಟ, ಹೆಂಗಮ್ಮ ಮಾಡೋದು ಏನು ಅಂತ ಹತ್ಕೊಂಡು ಫೋನ್ ಮಾಡಿತ್ತು ಕಣವ. ಅಯ್ಯೋ ಕರಂಗೇಡಿ ಮುಂಡೆ ಮಗಳು ಎಂಥ ಕೆಲಸ ಮಾಡಿದ್ಲವ್ವ, ಎಂಥ ಕೆಲಸ ಮಾಡಿದ್ಲು. ಅಜ್ಜಿ ಅಮ್ಮ ಹೋಗಿ ಕರ್ಕೊಬರೋಕೆ ಮಕ್ಕಳನ್ನ ಹೋಗಮ್ಮ, ನಾನು ಸಾಕತ್ತೀನಿ, ನಾನು ಹಾಲು ಕುಡಿಸ್ತೀನಿ, ನಾನು ಸಾಕ್ತೀನಿ. ಪ್ರೀತಿ ಇದೇ ನಿಂಗಂತ ಇದ್ದೀನಿ ನೀನು, ಬೇಡ ಕಣವ, ಬೇಡ ಬೇಡ ಸುಮ್ಮನಿರು ಬೇಡ ಕತ್ತೆ. ಈಗ ನಿನಗೆ ನಿನ್ನ ಮಗಿಗೆ ನಿನಗೆ ಆ ಮಗಿಗೆ ಹಾಲು ಕುಡಿಸಿ ಸುಸ್ತೈತಿ ತಿರ್ಗವ, ಅದಕ್ಕೆ ಅವನ ಸತ ಹಾಲು ಬರೋಕಿಲ್ಲ ಅಂಥದ್ರಲ್ಲಿ ಯಾವ ಎರಡಕ್ಕೆ ಹೆಂಗವ ಹಾಲು ಕುಡಿಸಿಯೇ. ಅಮ್ಮ ಬಿಡಮ್ಮ ಪರವಾಗಿಲ್ಲ, ಈಗ ಅಕಸ್ಮಾತ್ ಅವಳಿ ಮಕ್ಳು ಉಟ್ಬಿಟ್ಟಿದ್ರೆ ನಾನು ಬಿಸಾಕ್ಬಿಡ್ತಿದ್ದಮ್ಮ, ಇಲ್ಲ ಮೂರು ಮಕ್ಕಳೇ ಇರತ್ತಾ ಇದ್ದೀರಿಲ್ವಾ, ಹಂಗೇನಾರು ಆಗ್ಬಿಟ್ಟಿದ್ರೆ ಅವರು ಮಕ್ಕಳು ಸಾಕೇ ಇಲ್ವಾ. ಬಿಡಮ್ಮ ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಕಂಡು ಕಂಡುವೆ ಮಕ್ಕಳು ಜೀವ ಹೋಗೋದ ನಾವು ಹೆಂಗಮ್ಮ ಕಣ್ಣಾರ ನೋಡೋಕ್ಕಾಗದು, ಬೇಡ ಕಣಮ್ಮ. ಏನೋ ಗೊತ್ತೋ ಗೊತ್ತಿಲ್ದನೆ ಅವಳು ನಮ್ಮ ತಂಗಿ ಅಂತ ಅನ್ಕೊಂಡೆ ಇವೆ ಆಗ್ಲಿಂದನೂ. ಈಗ ಅದನ್ನ ಯಾವತ್ತೂ ಅವಳ ಮನ್ಸಲ್ಲಿ ಏನು ವಿಷ ತುಂಬ್ಕೊಂಡಿದ್ದಾಳೋ ಅದು ನನಗೆ ಗೊತ್ತಿಲ್ಲ. ಈಗ ನಿಜವಾಗ್ಲೂ ಆ ಮಕ್ಕಳುಗಳು ನೆನ್ಸ್ಕೊಂಡ್ರೆ ಹೊಟ್ಟೆ ಉರಿತದೆ. ಅವಳನ್ನ ಯಾವತ್ತೂ ಬೇರೆಯವಳು ಅಂತ ಅನ್ಕೊಳ್ಳೋಕ್ಕೂ ನನಗೆ ಸಾಧ್ಯನೇ ಇಲ್ಲ. ಅಷ್ಟು ಪ್ರೀತಿಯಿಂದ ತಂಗಿ ತಂಗಿ ಅಂದ್ಬಿಟ್ಟು ಚೆನ್ನಾಗಿ ಸಾಕಿವ್ನಿ, ಎಷ್ಟು ಎತ್ಕೊಂಡು ಹೆಂಗೆಲ್ಲ ಸಾಕಿವ್ನಿ. ನನಗೆ ಅವಳು ನನ್ನ ತಂಗಿ ಅಲ್ಲ ಅಂತ ನನಗೆ ಗೊತ್ತಿತ್ತಾ ಹೇಳು? ಆವತ್ತು ಪ್ರೀತಿಯಿಂದ ಸಾಕ್ತೆ, ಇವತ್ತು ಒಂದೇ ಸತಿ ಪ್ರೀತಿ ಹೋಗು ಅಂದ್ರೆ ಒಯ್ಕಿಲ್ಲ. ಏನೇ ಅಲ್ಲಿ ಅವಳು ನನ್ನ ತಂಗಿ ಅಂದರೆ ತಂಗಿನೇ. ಅವಳ ಮಕ್ಕಳು ಹಂಗೆ, ಅವಳ ಮಕ್ಕಳು ಅಂತಲ್ಲ, ಏನೇ ಅಲ್ಲಿ ಆ ಮಕ್ಳುಗಳಿಗೆ ಏನು ಅನ್ಯಾಯ ಮೋಸ ಮಾಡಿದವು ಮಕ್ಕಳು, ಯಾರಿಗ ಅನ್ಯಾಯ ಮೋಸ ಮಾಡಿದವು ಆ ಮಕ್ಕಳು ಅನ್ಯಾಯವಾಗಿ ಸಾಯೋದು ನನಗೆ ಇಷ್ಟ ಇಲ್ಲ. ಹೋಗು ಕರ್ಕೊಬರೋಗು. ಅವ್ವ ಹರಿಸ ಏನಂತದು ಪಾಪ, ಅವ್ರು ಏನು ಅನ್ನಕ್ಕಿಲ್ಲಮ್ಮ, ಅವ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ ನೀನು. ಹೋಗ್ರಮ್ಮ, ಹೋಗಿ ಕರ್ಕೊಬರೋಗ್ರಮ್ಮ ಪಾಪ. ಅಯ್ಯೋ ಮಕ್ಕಳು ನೋಡಿದ್ರೆ ಹೊಟ್ಟೆ ಉರಿತದೆ ನನಗೆ, ನೀ ಕೇಳಿದ್ರೆ ಹೊಟ್ಟೆ ಉರಿತದೆ ಕಣಮ್ಮ ನಿಜವಾಗ್ಲೂ ಮಕ್ಳ ಪರಿಸ್ಥಿತಿಯ. ಯಾವ ಮಕ್ಳಿಗೂ ಅಂತ ತಾಯಿ ಬೇಡ, ಆ ಮಕ್ಳು ಜೀವ ಉಳ್ಕೊಳ್ಳಿ. ಹೋಗಮ್ಮ, ಕರ್ಕೊಬರೋಗ್ರಮ್ಮ, ನಾನು ನೋಡ್ಕೊತೀನಿ, ಮೂರನ್ನು ನೋಡ್ಕೊತೀನಿ, ಹೋಗು. ಅಯ್ಯೋ ಮಗಳೇ, ಮುತ್ನಂತ ಮಾತ್ಕೊಳ್ಳಾಡ್ತೀಯಲ್ಲವ್ವ, ಮುತ್ನಂತ ಮಾತಾಡ್ತೀಯಲ್ಲ ಮಗಳೇ ನೀನು. ನಿನಗಿರೋ ಕನಿಕರಣ ಮುಂಡೆಗೆ ಎತ್ತಿರೋ ಮುಂಡೆಗಿಲ್ವಲ್ಲ. ಆ ಮಕ್ಕಳನ್ನ ಬಿಟ್ಬಿಟ್ಟು ಹೆಂಗೆ ಹೋಗ್ಬೇಕು ಅನ್ನಿಸ್ತು ಆ ಮುಂಡೆಗೆ, ಹೆಂಗೆ ಹೋಗ್ಬೇಕು ಅನ್ನಿಸ್ತವ್ವ. ಫೋನ್ ಮಾಡಿ ಪಾಪ ಅವೇ ಮಾತಾಡೋದು ನೋಡಿದ್ರೆ ಹೆಣ್ಣು ಒಟ್ಟುರಿತದೆ. ಅಯ್ಯೋ ಗಂಡನ್ ತಿನ್ಕೊಂಡು ಮಗನಿಗೋಸ್ಕರ ಪ್ರಾಣನೇ ಜೀವನೇ ತೇತ ಕುಂತವಳೆ ಕಣವ. ಏನಾರೇ ಆಗಿತ್ತಿಲ್ಲ, ಬಡವೆ ಆದ್ರೂ ಕೂಲಿ ಮಾಡಿದ್ರು ಹಂಗೆ ನೋಡ್ಕೊಂಡಿದ್ಲು. ಏನು ಬಡವೆ ಅಂದ್ಬಿಟ್ಟೇನು ಉಣ್ಣಕ್ಕೆ ತಿನ್ನಕ್ಕೆ ಕೊರತೆ ಮಾಡಿತ್ತಿಲ್ಲ ಅವಳಿಗೆ, ಏನು ನೋವು ಹೊತ್ಕೊಂಡಿತ್ತಿಲ್ಲ, ಎಲ್ಲ ಚೆನ್ನಾಗೇ ಇತ್ತು, ಯಾವ ನೋವು ಇತ್ತಿತ್ತಿಲ್ಲ ಅವ್ವ. ಏನಪ್ಪ ಅಂದರೆ ನಿಜವಾಗ್ಲೂ ಹೊಟ್ಟೆ ಉರ್ದಿ ಬೆಂಕಿ ಆಯ್ತದೆ ಕಣವ ಮಕ್ಕಳನ್ನೇ ಅನ್ಸ್ಕೊಂಡ್ರೆ. ಅದಕ್ಕೆ ಕಣಜಿ ನಾವೇ ಹೇಳ್ತಾ ಇರೋದು, ನನಗೂ ಮನ್ಸು ಭಾಳ ನೋವಾಯಿತು. ಏನಾರೇ ಅಲ್ಲಿ ಆ ಮಕ್ಕಳು ಏನು ಕರ್ಮ ಮಾಡಿದವು ಏನೋ ಬಿಡಿ, ಪರವಾಗಿಲ್ಲ, ನಾನೇ ತಾಯಿಯಾಗಿ ಸಾಕ್ತೀನಿ ನನ್ನ ಮಕ್ಕಳು ಅನ್ಕೊಂಡೆ ನಾನು ಸಾಕ್ತೀನಿ. ಮೂರು ಮಕ್ಳು ಉಟ್ಬಿಟ್ಟಿದ್ದೆ ನಾನು ಬಿಸಾಕ್ಬಿಡ್ತಿದ್ದಮ್ಮ, ಬಿಸಾಕ್ಬಿಡ್ತಿದ್ದೆ ನಾನು, ಸಾಕೇ ಸಾಕ್ತಿದ್ದೆ ತಾನೇ, ಹಂಗೆ ಅನ್ಕೊಂಡು ನಾನು ಸಾಕ್ತೀನಿ. ಹೋಗಮ್ಮ, ಕರ್ಕೊ ಬರೋಗಮ್ಮ. ಅವ್ರಿಗೆ ಸುಮ್ಮ ಫೋನ್ ಮಾಡ್ಕೊಡು ಹೋಗ, ಮಾತಾಡ್ತೀನಿ ನೋಡೋದ ಏನಂತದು. ಸರಿ ಆಯಿತು, ಮಾಡ್ತೀನಿ, ಮಾತಾಡು.
ಹಲೋ.
ಅದು ನಾನು ಕಣಪ್ಪ ಅತ್ತೆ.
ಓ ಅತ್ತೆ, ಹೇಳಿ ಅತ್ತೆ, ಏನು ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿವಿ ಕಣಪ್ಪ, ನೀವು?
ಹ್ಞೂ ಚೆನ್ನಾಗಿವಿ.
ಅದು ತನು ಮಕ್ಕಳನ್ನ ಬಿಟ್ಟು ಹೊಂಟೋಗಳೆಲ್ಲ ಗೊತ್ತಾ?
ಹ್ಞೂ ಹೇಳಿ.
ಅಯ್ಯೋ ಮಕ್ಳಿಗೆ ಏನತ್ತಾಗೆ ಡಾಕ್ಟ್ರ್ ತಕ್ಕ ಕರ್ಕೊಂಡೋಗಿ ಅಲ್ಲಿಗೆ ಅದೇ ಹೊಟ್ಟೆಗೆ ವ್ಯವಸ್ಥೆ ಮಾಡೋಕ್ಕೆ ಅಂತ ಕರ್ಕೊಂಡು ಹೋಗಿದ್ರಂತೆ. ಪೌಡ್ರ್ ಕೊಟ್ಟಿದ್ರಂತೆ, ಬಿಸಿನೀರೊಳಗೆ ಹಾಕ್ಬಿಟ್ಟು ಕದ್ರಬಿಟ್ಟು ಕುಡಿಸಿ ಅಂತ. ಯಾಕೋ ಅದು ಕುಡಿದ್ರೆ ಸಾಕಂತೆ ಮಕ್ಳಿಗೆ ವಿಪರೀತ ಬೇದಿಯಾಗಿ ಭಾಳ ಹುಷಾರು ತಪ್ಪಿಟ್ಟಿದ್ದವಂತೆ. ಹಂಗೆ ಅನ್ಕೊಂಡು ಹತ್ಕೊಂಡು ಫೋನ್ ಮಾಡಿದ್ರು. ಅದಕ್ಕೆ ಇವಳು ನಾ ಫೋನಲ್ಲಿ ಮಾತಾಡೋದು ಕೇಳಿಸ್ಕೊಬಿಟ್ಟು ಕರ್ಕೊಬರೋಗಿ ಮಕ್ಕಳನ್ನ ನಾನೇ ಹಾಲು ಕುಡಿಸ್ಕೊಂಡು ಇರ್ಸ್ಕೊತೀನಿ, ಇಲ್ಲೇ ಇರ್ಸ್ಕೊಳಕ್ಕಾಯ್ತದೆ ಅಂತ ಕುಂತವಳೆ ಕಣಪ್ಪ. ನಾವು ಬೇಡ ಅಂತವ್ನಿ, ಅವಳು ಕೇಳ್ತೇನೆ ಇಲ್ಲ. ಅದಕ್ಕೆ ನಿಮ್ಗೆ ಮಾಡಿದೆ.
ಯಾಕೆ ಹಂಗೆ ಆಡಾಡ್ತಾವ ನೋಡು, ಥೂ, ಸ್ವಲ್ಪನೂ ಬುದ್ಧಿ ಅನ್ನೋದು ಇಲ್ಲ ಬಿಡಿ. ಎಲ್ಲ ಆಗದೆ ನನ್ನ ಜೀವನದಲ್ಲಿ, ಇನ್ನು ಮುಂದೆ ಏನಾರು ಒಂದು ಒಳ್ಳೇದಾಗಿರ್ಬೇಕು ಅನ್ನೋದು ಅವಳು ಮನ್ಸಲ್ಲೇ ಬರೋಕಿಲ್ವಲ್ಲ. ಹ್ಞೂ ನೋಡ್ದೆ ನಾನು ಅವಳ ಗಂಡ ವೀಡಿಯೋವೆಲ್ಲ ಹಾಕಿದ್ನಲ್ಲ, ಬುರುಟು ಹೊಂಟೋಗೋಳೆ ಅಂತವೆಲ್ಲ ಏನು ಹೊಸಿ ಜನ ಕೇಳ್ತಾ ಇದ್ದಾರೆ, ನಿನ್ನ ನಾದ್ನೀರ ಹೊಂಟೋಗಿದ್ದಾಳಂತಲ್ಲ ಹೊಂಟೋಗಿದ್ದಾಳಂತಲ್ಲ ಅಂತ. ಸುಮ್ಮನೆ ಥೂ ಬೇಜಾರಾಗ್ಬಿಟ್ಟದ ನಮಗೂ ಎತ್ತಗೆ. ಅದೇ ಅವಳ ಮಕ ಏನು ನೋಡಬೇಕು, ಮಕ್ಳು ಮಕ ನೋಡಬೇಕು, ಕರ್ಕೊಬರೋಗಿ ಹೋಗಿ ಅವಳೇ ನೋಡ್ಕೊತೀನಿ ಅಂದಮೇಲೆ ನಂದು ಏನೂ ಇಲ್ಲ ಅಭ್ಯಂತರ ಕಣತೆ. ಬುಡಿ ಪಾಪ, ಏನು ಮಾಡೋಕ್ಕಾಯ್ತದೆ.
ಅದಕ್ಕೆ ಒಂದು ಮಾತ ಕೇಳೋದ ಕಣ ಅಂತ ಕಣಪ್ಪ.
ಅದ್ರಲ್ಲಿ ಕೇಳೋಂಥದ್ದು ಏನಿರೋದು ಇಲ್ಲಿ? ಯಾವ ಇದಕ್ಕಿಂತನೂ ಒಂದು ಮಾನವೀಯತೆ ಮುಖ್ಯ ಅಲ್ವತ್ತೆ. ಯಾವುದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ, ಮಾನವೀಯತೆ ಅನ್ನೋದು ಒಂದು ದೊಡ್ಡ ಮುಖ್ಯ. ಏನೋ ಒಂದು ಒಳ್ಳೇದಾಗಲಿ ಪಾಪ, ಮಕ್ಳೇನು ಮಾಡಿದವು ಕರ್ಮವ, ಕರ್ಕೊಬರೋಗಿ ಹೋಗಿ ಹೋಯ್ತಾ ಇದ್ದೀರಾ?
ನಿಮ್ಮ ಅವನು ಕೇಳಿಲ್ಲ ಕಣಪ್ಪ, ನಿಮ್ಮ ಅವನು ಕೇಳಿದ ನಾನು ಏನಂದದೋ ಏನೋ ಅದು ಬೇರೆ ಗೊತ್ತಿಲ್ಲ.
ನಿಮ್ಮ ಅವನು ಕೇಳದೆ ಒಂದು ಎದುರ್ಕಾಯ್ತದ ನನಗೆ, ಹೆಂಗೆ ಮಾಡೋದು ಏನು ಅಂತವ, ಒಪ್ಪೋದು ಇಲ್ವೋ ಅಂದ್ಕೊಂಡು ಓಸಿ ಎದುರ್ಕಾಯ್ತಿಲ್ಲ ಕಣಪ್ಪ ನನಗೆ ನಿಜವಾಗ್ಲೂ. ಏನು ಮಾಡಬೇಕು ಅಂತಲೇ ಗೊತ್ತಾಗಕ್ಕಿಲ್ಲ.
ಕೇಳಿ ಅತ್ತೆ, ಏನು ಮಾವನಿಗೇನು ಹಂಗಾರೆ ಮಾನವೀಯತೆ ಇರಕ್ಕಿಲ್ವಾ? ಅವ್ರೂ ತನು ಕಂಡ್ರೆ ಇಷ್ಟಾಗೇ ಇದ್ದರು, ಇಷ್ಟಪಡ್ತಿದ್ರು ಮಗಳು ಮಗಳು ಅಂತ ಅಷ್ಟು ಇಷ್ಟಪಡೋರು. ಏನೋ ಎಲ್ಲ ಗೊತ್ತಿದ್ದು ಅಷ್ಟು ಪ್ರೀತಿನ ಸಾಕವ್ರೆ. ಇವತ್ತು ಅವ್ರ ಮಕ್ಕಳು ಈ ಥರ ಪರಿಸ್ಥಿತಿ ಇಲ್ಲವೇ ಅಂದರೆ ಅಂತ್ಯರ್ಗಾರು ಹೊಟ್ಟೆ ಉರ್ದೇ ಉರಿತದೆ. ಮಾವನು ಒಪ್ಕೋತಾರೆ ಕತೆ, ಅಷ್ಟು ಕಠಿಣವಾಗಿ ಇಲ್ಲ ಮಾವ. ನೋಡ್ದ ಮಾತಾಡಿ ಕೇಳ್ರತೆ. ನನ್ನ ಕಡೆಯಿಂದ ಒಟ್ಟಿಗೆ ಯಾವುದೇ ಅಭ್ಯಂತರನೂ ಇಲ್ಲ ಮಕ್ಕಳು ಕರ್ಕೊಬರೋಕ್ಕೆ. ಪ್ರೀತಿ ಬಗ್ಗೆ ನಂಗೆ ನಿಜವಾಗ್ಲೂ ಗೌರವ ಜಾಸ್ತಿ ಆಯಿತು. ನನ್ನ ಹೆಂಡ್ತಿ ಇಷ್ಟು ಒಳ್ಳೆಯದಾಗಿ ಒಬ್ಬರ ಬಗ್ಗೆ ಯತ್ನೆ ಮಾಡ್ತಾಳಲ್ಲ, ಆ ಮಕ್ಳ ಬಗ್ಗೆ ಅಷ್ಟು ಈ ಕಾಳಜಿ ತೋರ್ತಾಳಲ್ಲ ಅಂತ ನಿಜವಾಗ್ಲೂ ಖುಷಿನೇ ಆಯ್ತದೆ ಕಣತ್ತೆ ನನಗೆ. ಕರ್ಕೊಬನ್ನಿ, ಏನಿಲ್ಲ ಪರವಾಗಿಲ್ಲ.
ಸರಿ ಕಣಪ್ಪ, ಆಯಿತು. ಹಾಂ, ಆಯಿತು ಆಯಿತು.
ಸರಿ, ಫೋನ್ ಗೀನ್ ಮಾಡಿಬಿಟ್ಟು ಬಾ ಅಂತ ಕರಿಬೇಕಾಗಿತ್ತ ನೀವು.
ಏ ಅವಳು ಬಂದವಳು ಬಾಳುವಲ್ಲ ಬದುಕೊಳ್ಳಲ್ಲ ಕದ್ ಬಿಡು ಅವಳು. ಅವ್ರು ಅವನು ಜೊತೆಲಿ ಹೊಂಟೋಗಿದ್ದಾಳಂತೆ ಕತೆ. ಅದ್ರ ಮುಸುಡಿ ಹಾಳಾಗ ಅದು ಅದು ಬಾಳಿ ಬದುಕೊಂತ ಬುದ್ಧಿ ಕಲ್ತಿದ್ದದ, ಅವೆಲ್ಲ ಆಗ್ನದ್ ಕೆಲಸ ಕಂತೆ.
ಅಯ್ಯೋ ಹೋಗ್ಲಿ ಬಿಡಿಯತ್ತೆ, ಹಾಳು ಬಿದ್ದು ಹೋಗ್ಲಂತೆ, ಅವಳ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ. ಕರ್ಕೊಬರೋಕೆ ಪಾಪ ಮಕ್ಳೇನು ಮಾಡ್ತವೆ, ಹೊಟ್ಟೆ ಉರಿತದೆ. ಈಗ ನಮ್ಮ ಮಕ್ಳು ಹಂಗೆ ತಾನೇ, ಏನು ಪರವಾಗಿಲ್ಲ ಹೋಗಿ ಪಾಪ. ಅಯ್ಯೋ ಒಳ್ಳೆತನ ಒಂದು ಇದು ನಮ್ಮ ದೇವ್ರು ಎಲ್ಲರೂ ಕಾಪಾಡ್ತಾನೆ, ಏನೋ ಒಂದು ಒಳ್ಳೇದಾಗಲಿ. ಕರ್ಕೊಬರೋಕೆ ಹೋಗಿ. ಮಕ್ಕಳ ಜೀವ ಅನ್ಯಾಯವಾಗಿ ಹೋಗೋದು ಬೇಡ. ತಾಯಿ ಹಾಲು ಕುಡಿದ್ರೆ ಒಂದು ತಿಂಗಳು ಮಕ್ಕಳುಗಳು ಅವು ಸರಿ ಬಂದದ, ಅದು ಬೇರೆ ಬೇದಿ ಅಂತೀರಲ್ಲ, ಹೋಗಿ ಕರ್ಕೊಬರೋಗಿ. ನಾನೇನು ಕೇಳಬೇಕು ಅಂತ ಆ ವಿಷಯದಲ್ಲಿ ನಿಜವಾಗ್ಲೂ ಇಂಥ ಒಂದು ನಿರ್ಧಾರ ತಗೊಂಡವಳೆ ಅಂತ ನನ್ನ ಹೆಂಡ್ತಿ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ.
ಸರಿ ಕಣಪ್ಪ, ಆಯಿತು. ಸರಿ, ಹೋಗ್ಬಿಟ್ಟು ಬರ್ತೀವಿ, ನೋಡೋದ ಏನಂದರು.
ಹ್ಞೂ ಆಯಿತು ಅತ್ತೆ, ಓಟ್ ಬನ್ನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.